ಅಲ್ಲೇ ಅಪೋಸಿಟ್ ಐತಮ್ಮ ಗುಹೆ. ಸರಿ, ಏನು ನೋಡಿದ್ರಲ್ಲ ಅದು ಇಲ್ಲಿಂತ್ರನ ಹೋಗೋದು.
ಹಗುರ್ಕ ಕಾಲ ನೋಡ್ಕೊಂತ ಬಾ.
ಇವಾಗ ನೀವು ಈ ಮೆಟ್ಲ ಹತ್ ಬಂದ್ಮೇಲೆ ನಿಮಗೆ ಈ ರೀತಿ ಅದಾವು.
ಹೊಲಾನು ಒಂದು
ಹಾಯ್ ಹಾಯ್ ಹಲೋ ಅಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿ Soumya. Welcome back to my channel Soumya Patil. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊಂತೀನಿ.
ಒಂದು
ಸ್ಪೆಷಲ್ ಆದಂತಹ ಶಿವನ ದೇವಸ್ಥಾನವನ್ನ ಪರಿಚಯ ಮಾಡ್ಕೊಡ್ತೀನಿ. ಈ ಒಂದು ದೇವಸ್ಥಾನ ಬೆಳಗಾವಿ ಜಿಲ್ಲೆಯೊಳಗೆ ಬರ್ತೈತಿ. ಸೊಗಲ ಸೋಮಲಿಂಗೇಶ್ವರ ಅಂತನ ಪ್ರಸಿದ್ಧಿಯನ್ನ ಪಡೆದ ಶಿವ ಪಾರ್ವತಿಯರು ಮದುವೆ ಆಗ್ಯಾರ ಅನ್ನೋ ಒಂದು ಪ್ರತೀತಿ ಕೂಡ ಐತಿ.
ಇಲ್ಲಿ ಐತಿ.
ಅದರ ಆಚರಣೆಗಳು ಕೂಡ ನಡೀತಾವು. ಇಲ್ಲಿರುವಂತಹ ಕಾಡು ಜನಾಂಗ ಶಿವ ಮತ್ತು ಪಾರ್ವತಿಯರನ್ನ ಮದುವೆ ಮಾಡಿಸಿದ್ರು ಅಂತ ಹೇಳಿ ಒಂದು ಪ್ರತೀತಿ ಅಥವಾ ದಂತಕಥೆನೂ ಕೂಡ ಇಲ್ಲಿ ಐತಿ. ಬರೀ ಈ ದೇವಸ್ಥಾನಕ್ಕೆ ಯಾವ ರೀತಿ ಬರೋದು ಮತ್ತು ಈ ದೇವಸ್ಥಾನದೊಳಗೆ ಏನು ವಿಶೇಷತೆ ಐತಿ, ದೇವಸ್ಥಾನದ ಸುತ್ತಮುತ್ತಲ ಯಾವ್ಯಾವ ಪ್ರ ಸ್ಥಳಗಳನ್ನು ನೀವು ನೋಡಬಹುದು ಅನ್ನೋದನ್ನ ಹೇಳ್ತೀನಿ.
ಕನ್ನೆಂತ
ಸಿಗ್ತಿಲ್ಲ, ವರ ಸಿಗ್ತಿಲ್ಲ, ಅಥವಾ ಮದುವೆ ಯಾವುದೋ ಕಾರಣದಿಂದ ಮುಂದೆ ಹೋಗ್ತೈತಿ, ಸೆಟ್ ಆಗವಲ್ದು ಅನ್ನುವಂತಹ ಬಹಳಷ್ಟು ರೀಸನ್ಸ್ಗಳನ್ನು ನಾವು ನೋಡ್ತೀವಿ. ಈ ಒಂದು ಕ್ಷೇತ್ರಕ್ಕೆ ಬರೋದ್ರಿಂದನ ಬೇಗ ಮದುವೆ ಆಗುತ್ತೆ ಅಥವಾ ಜಲ್ದಿ ಮದುವೆ ಆಗುತ್ತೆ ಅನ್ನೋದು ಒಂದು ಪ್ರತೀತಿ ಐತಿ. ಈ ಒಂದು ಕ್ಷೇತ್ರದೊಳಗ ಹೋಳಿ ಹುಣ್ಣಿಮೆ ಏನಿರ್ತೈತಲ್ರಿ, ಹೋಳಿ ಹುಣ್ಣಿಮೆ ಮೊದಲು ಬರುವಂತಹ ಸೋಮವಾರ ಈ ಒಂದು ಕ್ಷೇತ್ರದೊಳಗ ಜಾತ್ರೆ ನಡಿತೈತಿ. ಮತ್ತು ಶ್ರಾವಣದ ಮೂರನೇ ಸೋಮವಾರ ಇಲ್ಲಿ ಜಾತ್ರೆ ನಡಿತೈತಿ. ಆ ಒಂದು ವಿಶೇಷ ದಿನದಂದು ಬಂದು ಶಿವ ಪಾರ್ವತಿಯರು ಮದುವೆ ಆದಂತಹ ಈ ಸ್ಥಳದೊಳಗ, ಈ ದೇವಸ್ಥಾನದೊಳಗ ನೀವು ಕಂಕಣವನ್ನ ಕಟ್ಟಿಸ್ಕೊಳ್ಳೋದ್ರಿಂದ ಜಲ್ದಿ ಮದುವೆ ಆಗತ್ತ ಅನ್ನೋ ಒಂದು ಪ್ರತೀತಿ ಐತಿ. ಇದು ಯಾವುದೇ ರೀತಿ ಒಂದು ಮೂಢನಂಬಿಕೆ ಪ್ರಚಾರನೂ ಅಲ್ಲ. ಬಹಳಷ್ಟು ಜನ ನಂಬ್ಯಾರ. ಅದೇ ರೀತಿ ಎಷ್ಟೋ ಎರಡು ಮೂರು ವರ್ಷಗಳಿಂದ ಮದ್ವಿಗೆ ಟ್ರೈ ಮಾಡಾಕಂತ್ರು ಮದುವೆ ಏನಾಗಿರಂಗಿಲ್ಲಲ್ರಿ ಅವರಿಗೆ, ಜಲ್ದಿ ಮದುವೆ ಆಗೈತಿ ಅನ್ನೋದು ನಾನು ಕೇಳೀನಿ. ಸೊ
ಬರ್ರಿ ಹಂಗಂದ್ರೆ ಈ ಸೊಗಲಕ್ಕೆ ಹೆಂಗೆ ಹೋಗ್ಬೇಕು ಅನ್ನೋದು ಹೇಳ್ತೀನಿ. ಈ ಸೊಗಲ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕೊಳಗೆ ಬರ್ತೈತಿ. ನೀವು ಮೊದಲ ಬೆಳಗಾವಿಗೆ ಹೋಗ್ಬೇಕ್ರಿ. ಬೆಳಗಾವ್ಲಿಂತ ಬೈಲ್ ಹೊಂಗಲಕ್ಕೆ ಬಂದು ಬೈಲ್ ಹೊಂಗಲಲ್ಲಿಂತ ಸಾಕಷ್ಟು ಬಸ್ಸಿನ ವ್ಯವಸ್ಥೆ ಸೊಗಲಕ್ಕೆ ಐತಿ. ಇಲ್ಲೇ ಬೆಸ್ಟ್ ಅಂತಂದ್ರೆ ಓನ್ ವೆಹಿಕಲ್ ತೊಗೊಂಡು ಹೋದ್ರೆ ಭಾಳ ಅನುಕೂಲ ಆಗತ್ತೆ ನೋಡ್ರಿ. ಟ್ರೈನಿಗೆ ಅದು ಬರ್ತೀವಿ ಅಂತಂದ್ರೆ ಬೆಳಗಾವಿಗೆ ಬಂದು ಅಲ್ಲಿಲಿಂತ್ರ ನೀವು ಬೈಲ್ ಹೊಂಗ್ಲಕ್ಕೆ ಬಂದು ಈ ರೀತಿ ಸೊಗಲಕ್ಕೆ ನೀವು ಬರಬಹುದಾಗೈತೆ ನೋಡ್ರಿ. ನೀವು ಹೋದ ತಕ್ಷಣ ಈ ರೀತಿ ಮೆಟ್ಟಿಲುಗಳು ಸಿಗ್ತಾವೆ ನಿಮಗೆ. ಡೈರೆಕ್ಟ್ ಒಂದು ನಲ್ವತ್ತೈವತ್ತು ಮೆಟ್ಲು ಇರ್ಬೋದು ನೋಡ್ರಿ.
ಗುಡಿ ಸಿಗಂಗಿಲ್ಲ.
ಒಂದು ಐದಾರು ಮೆಟ್ಲು ಆದ ತಕ್ಷಣ ಮತ್ತೆ ಹಿಂಗೆ ನಡ್ಕೊಂತ ಹೋಗಕ್ಕೆ ಸಾಪನ್ನೆಲ್ಲ ಐತಿ. ಮತ್ತೆ ಐದಾರು ಮೆಟ್ಲು ಹಿಂಗೆ ಅದಾವು. ಅಂತ ಪರಿ ಏನು ದನಿವು ಆಗಂಗಿಲ್ಲ. ನೀವು ಆರಾಮ್ಸೆ ಈ ಒಂದು ಗುಡ್ಡವನ್ನು ಹತ್ಬೋದು ನೋಡ್ರಿ. ಎಲ್ಲ ಶಿವನ ದೇವಸ್ಥಾನಗಳು ಕೂಡ ಗುಡ್ಡದ ಮ್ಯಾಲೆನೇ ಇರ್ತಾವ.
ಎಂಟ್ರೆನ್ಸ್ ಟಿಕೆಟ್ ಎಷ್ಟೈತ್ರಿ?
ಐದು ರೂಪಾಯಿ.
ಆಯ್ತು, ಓಕೆ ಓಕೆ. ಹಾಂ, ಇಲ್ಲಿ ಶಿವ ಪಾರ್ವತಿಯರ್ ಪಗಡಿ ಆಡಿದ್ದಿದ್ದು.
ಮೆಟ್ಲ ಹತ್ತಾದ್ಮೇಲೆ ನಿಮಗೆ ಈ ರೀತಿ ಒಂದು ಗೇಟ್ ಸಿಗ್ತೈತಿ. ಗೇಟ್ ಆಗಿಂದ ನೀವು ಮ್ಯಾಲೆ ನಿಂತು ನೋಡಿದ್ರೆ ಒಂದು ಒಳ್ಳೆ ವ್ಯೂ ಸಿಗ್ತೈತಿ ನೋಡ್ರಿ. ಇಷ್ಟು ಮ್ಯಾಲೆ ಈಗ ನಾವು ಗುಡ್ಡ ಹತ್ತಿ ಬಂದೀವಿ. ಈ ಗುಡ್ಡದೊಳಗ ಎಂಟ್ರಿ ಕೊಟ್ಕೊಳ್ಳೆ ನಿಮಗೆ ಈ ರೀತಿ ಒಂದು ದೊಡ್ಡ ಬಂಡೆಗಲ್ಲು ಸಿಗ್ತೈತಿ. ಈ ಬಂಡೆಗಲ್ಲೊಳಗೆ ಇಲ್ಲಿ ನೋಡಾಕಂತೀರಲ್ರಿ, ಇಲ್ಲೇ ಬುಡಕ್ ಹಾಸಿ ಮುಂದೆ ಬರೋದ್ರಿಂದ ನಮ್ಮ ದೇಹದೊಳಗಿರುವಂತಹ ನೆಗೆಟಿವ್ ಎನರ್ಜಿ ಆಗ್ಬೋದು, ಜಡತ್ವ ಆಗಿರ್ಬೋದು, ಎಲ್ಲಾನು ದೂರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಐತಿ. ಮತ್ತು ಎಲ್ಲರೂ ಇಲ್ಲೇ ಅದೇ ರೀತಿನ ಮಾಡ್ತಾರೆ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ನಾವು ಗುಡ್ಡದ ಮ್ಯಾಲ ಅದೀವಿ ಈಗ. ಈಗ ನೀವು ನೋಡಾಕಂತೀರಲ್ರಿ, ಈ ಗುಡ್ಡದ ಮ್ಯಾಲನ ಈ ಒಂದು ಸೋಮೇಶ್ವರ ದೇವಸ್ಥಾನ ಐತಿ.
ಬರ್ರಿ, ಇಲ್ಲೇ ತೆಳಗೆಲ್ಲ ಹೆಂಗ್ ಕಾಣತ್ತ ಅಂತ ಹೇಳಿ ನಿಮಗ್ ತೋರಿಸ್ತೀನಂತ.
ಇಷ್ಟು ಗುಡ್ಡ ಹತ್ತಿ ಬಂದ್ಮೇಲೆ
ಮೇಲೆ ನಮಗ sogal someshwara ದೇವರ ದರ್ಶನ ಆಗತ್ ನೋಡ್ರಿ. ಈ ರೀತಿ ಐತಿ ದೇವಸ್ಥಾನದ ಆವರಣ. ಮತ್ ನನಗ ನಾನು ಇನ್ಸ್ಟಾಗ್ರಾಮ್ನಾಗ ಈ ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಕ್ಲಿಯರ್ ಆಗಿ ಅಲ್ಲಿ ಏನೇನ್ ಪದ್ಧತಿ ಐತಿ, ಅದನ್ನ ಯಾವ ರೀತಿ ಫಾಲೋ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನ ಇನ್ ಡೀಟೇಲ್ ಆಗಿ ಕೇಳಿದ್ರಿ. ಅದ್ರ ಬಗ್ಗೆ ಹೇಳೋದಾತಂದ್ರೆ ಇಲ್ಲೇ ವರ್ಷಕ್ಕ ಎರಡು ಸಲ ಜಾತ್ರೆ ನಡಿತೈತಿ. ಒಂದನೇದ್ದು ಹೋಳಿ ಹುಣ್ಣಿಮೆ ಏನ್ ಬರ್ತೈತಲ್ರಿ, ಹೋಳಿ ಹುಣ್ಣಿಮೆ ಎಂದ್ ಇರ್ತೈತಿ ನೋಡು, ಅದ್ರ ಮೊದಲನೇ ಸೋಮವಾರ. ಅಂದ್ರೆ ಹೋಳಿ ಹುಣ್ಣಿಮೆ ಈಗ ಶುಕ್ರವಾರ ಐತಿ, ಶನಿವಾರ ಐತಿ ಅಂತಂದ್ರೆ ಅದಕ್ಕಿಂತ ಮೊದಲು ಯಾವ್ದು ಮೊದಲನೇ ಸೋಮವಾರ ಬರ್ತೈತಿ ನೋಡ್ರಿ, ಆ ಸೋಮವಾರ. ಮತ್ತ ಶ್ರಾವಣದ ಮೂರನೇ ಸೋಮವಾರಗಳಂದು ಎರಡು ಸಲ ವರ್ಷಕ್ಕ ಜಾತ್ರೆ ಆಗತ್ರಿ ಈ ದೇವಸ್ಥಾನದೊಳಗ. ಆ ಜಾತ್ರಾ ಸಮಯದ ವಿಶೇಷ ದಿನದಂದು ಇಲ್ಲೇ ಈ ದೇವಸ್ಥಾನ ಏನ್ ನೋಡಾಕ್ ಕುಂತಿರಲ್ರಿ ಗರ್ಭಗುಡಿ, ಇಲ್ಲೇ ಕಂಕಣವನ್ನ ಕಟ್ಟಿ ಮತ್ತ ಒಂದಿಷ್ಟು ಅಕ್ಷತೆಯನ್ನ ನಿಮಗ ಕೊಡ್ತಾರ. ಅಕ್ಷತೆಯನ್ನ ನೀವು ಮದುವೆ ಆಗುವವರೆಗೂ ಅಥವಾ ಒಂದ್ ವರ್ಷದವರೆಗೂ ಪೂಜೆ ಮಾಡ್ಬೇಕು. ಕಂಕಣವನ್ನ ಕೈಗೆ ಕಟ್ತಾರ್ರಿ. ಈ ರೀತಿ ಮಾಡೋದ್ರಿಂದ ಒಂದು ವರ್ಷ ತುಂಬುದ್ರೊಳಗನ ಮದುವೆ ಆಗತ್ತ ಅನ್ನೋದು ಬಹಳಷ್ಟು ಜನರ ನಂಬಿಕೆ. ಮತ್ತು ಹಂಗ ಬಹಳಷ್ಟು ಜನರಿಗೂ ಕೂಡ ಆಗೇತ್ರಿ ಇಲ್ಲೇ. ಯಾಕಂತಂದ್ರ ಶಿವ ಪಾರ್ವತಿಯರು ಇಲ್ಲೇ ಮದ್ವೆ ಆಗ್ಯಾರ ಅನ್ನೋದು ಒಂದು ಪುರಾಣಗಳೊಳಗುನು ಉಲ್ಲೇಖ ಐತ್ರಿ. ಮತ್ತ್ ಈ ದೇವಸ್ಥಾನ ಏನ್ ನೋಡಾಕುಂತಿರಲ್ರಿ, ಈ ದೇವಸ್ಥಾನ ಅಷ್ಟ ಅಲ್ದನ ಇವ್ರು ಮದ್ವೆ ಆದಂತಹ ಸ್ಥಳ, ಗುಹೆ, ಮತ್ತಿಲ್ಲೇ ಆ ಇರುವಂತಹ ಹಳೆ ಕಲ್ಲುಗಳು ಎಲ್ಲಾನು ಇದಕ್ಕ ಸೂಕ್ತವಾದಂತಹ ಪುರಾವೆಗಳನ್ನ ಕೊಡ್ತಾವು. ಬರೀ ಇದಷ್ಟ ಅಲ್ದನ ಇಲ್ಲಿ ಜಿಂಕೆ ವನ ಐತ್ರಿ, ಎಲ್ಲಾನು ಐತಿ. ನಿಮ್ಗ ಮುಂದ ವಿಡಿಯೋದಾಗ ತೋರಿಸ್ತೀನಂತ ಬರ್ರಿ. ಈ ರೀತಿ ಇಲ್ಲಿ ನಡೆಯುವಂತಹ ಒಂದು ಪದ್ಧತಿ. ಅಥವಾ ನಿಮಗ ಆ ಟೈಮ್ ಒಳಗ ಪರ್ಟಿಕ್ಯುಲರ್ ಆಗಿ ಬರಾಕ್ ಆಗ್ಲಿಲ್ಲ ಅಂತಂದ್ರ ಶ್ರಾವಣದ ಯಾವುದೇ ಸೋಮವಾರನೂ ಬರ್ಬೋದು, ಅಥವಾ ಆ ಶ್ರಾವಣದ ಸೋಮವಾರನೂ ಬರಕ್ಕಾಗ್ಲಿಲ್ಲ ಅಂದ್ರೆ ಒಟ್ಟು ವರ್ಷದ ಯಾವುದೇ ಒಂದು ಸೋಮವಾರ ದಿನದಂದು ಬಂದು ಇಲ್ಲೇ ಕಂಕಣವನ್ನ ಕಟ್ಟಿಸ್ಕೊಂಡು ಹೋಗ್ಬಹುದಾಗೈತೆ ನೋಡ್ರಿ. ಆದ್ರ ಅಗದಿ ಶ್ರೇಷ್ಠ ವಿಶೇಷ ದಿನ ಅಂತಂದ್ರ ಜಾತ್ರೆ ಸಮಯದೊಳಗ್ ಬಂದ್ರ ಹೆಚ್ಚಿನ ಅನುಕೂಲ ಆಗತ್ ನೋಡ್ರಿ. ಇಲ್ಲೇ ಸೋಮೇಶ್ವರ ದೇವಸ್ಥಾನದ ಮಗ್ಲನ ಶಿವ ಪಾರ್ವತಿಯರ ದೇವಸ್ಥಾನನೂ ಕೂಡ ಐತ್ರಿ. ಮತ್ತ ಇಲ್ಲೇ ಸಣ್ಣದಾದಂತಹ ಎರಡು ಜಲಪಾತಗಳದಾವ ನೋಡ್ರಿ. ಇಲ್ಲಿ ನೋಡಾಕ್ ಕುಂತಿರಲ್ಲ, ನೀರು ಜಾಸ್ತಿನ ಬೀಳ್ತಿರ್ತೈತಿ. ನಾವ್ ಹೋದ ಟೈಮ್ ಒಳಗ ಎಷ್ಟು ನೀರು ಜಾಸ್ತಿ ಬೀಳಾಕ್ ಕುಂತಿರಲಿಲ್ಲ. ಮತ್ತಿಲ್ಲೇ ಬಟ್ಟೆ ಬದಲಾಯಿಸೋಕು ಕೂಡ ಸಾಕಷ್ಟು ಆ, ಸ್ಥಳಾವಕಾಶ ಐತಿ. ಹೆಣ್ಮಕ್ಳಿಗೆ ಒಂದ್ ಸೈಡ, ಗಂಡ್ಮಕ್ಳಿಗೆ ಒಂದ್ ಸೈಡ ಅಂತ ಹೇಳಿ ಈ ರೀತಿ ಡಿವೈಡ್ ಮಾಡ್ಯಾರ್ರಿ. ಈ ನೀರನ್ನ ಹರಿದು ಪೂರ್ತಿ ನಾವು ಫಸ್ಟ್ಗೆ ವಿಡಿಯೋದೊಳಗೆ ನೋಡಿದ್ವಲ್ರಿ, ಅಲ್ಲೇ ಹೋಗುತ್ತ. ಈ ರೀತಿ ಆವರಣ ಐತಿ. ಮತ್ತು ನೀವು ಇಲ್ಲಿ ಮ್ಯಾಲೆ ಜಿಂಕೆ ವನ ಅದನ್ನೆಲ್ಲ ನೋಡಾಕ್ ಹೋಗ್ಬೇಕಂದ್ರೆ ಶಿವ ಪಾರ್ವತಿಯರ ದೇವಸ್ಥಾನ ಐತಲ್ರಿ, ಅದರ ಮಗ್ಲ ಈ ರೀತಿ ಮೆಟ್ಟಿಲುಗಳದಾವು. ಇವಾಗ ಮೆಟ್ಲ ಮಾಡ್ಯಾರ್ರಿ, ಮೊದಲ ಈ ರೀತಿ ಕಲ್ಲಿಂದ ಕಲ್ಲಿಂದ ಹತ್ಕೊಂಡು ಹೋಗಾಕಿತ್ತು. ಸೊ ಈ ಮೆಟ್ಲವನ್ನ ಹತ್ತಿ ಹೋದ್ರೆ ನೀವು ಮ್ಯಾಲೆ ಈ ರೀತಿ ಆವರಣ ಕಾಣತ್ತ.
ಸರಿ, ಏನ್ ನೋಡಿದ್ರಲ್ಲ ಅದು ಇಲ್ಲಿಂತ್ರನ ಹೋಗೋದು.
ದೇವಸ್ಥಾನದ ಮೂಲಕ ಏನ್ ಜಲಪಾತ ತೋರಿಸಿದ್ನಲ್ರಿ, ಅದು ಇಲ್ಲಿ ಇಷ್ಟು ಮ್ಯಾಲಿಂತ್ರ ಬೀಳುತ್ತೆ. ಸೊ ಈಗ ನಾವು ಅಲ್ಲಿ ಬಂದಿವಿ. ಅಲ್ಲಿಂತ್ರ ನಿಮಗ ಈ ರೀತಿ ವಿಶಾಲವಾದಂತಹ ಜಾಗ ಕಾಣತ್ತ. ಅಲ್ಲಿಂತ್ರ ನೀವು ಸೀದಾ ಡೈರೆಕ್ಟ್ ಮುಂದ ನಡ್ಕೊಂತ ಹೋದ್ರಿ ಅಂತಂದ್ರ ನಿಮಗ ಜಿಂಕೆ ವನ ಅಂತ ಹೇಳಿ ಒಂದು ವನ ಸಿಗತ್ರಿ. ಇಲ್ಲಿ ಜಿಂಕೆ, ಸಾರಂಗ ಮತ್ತ ಕೃಷ್ಣ ಮೃಗ.
ಒಣ ಕಾಣತ್ತ. ಸೊ ಬರ್ರಿ, ಆ, ಇದ್ರೊಳಗೆ ಎಷ್ಟು ಜಿಂಕೆಗಳದಾವು, ಏನೇನು ಟಿಕೆಟ್ ಚಾರ್ಜಸ್ ಐತಿ ಅಂತ ಹೇಳಿ.
ನಿಮ್ಗೆ ಈ ರೀತಿ ಟಿಕೆಟ್ಸ್ಗಳನ್ನು ಕೊಡ್ತಾರೆ ಇಲ್ಲಿ. ಸರ್, ಇದ್ರ ಟೈಮಿಂಗ್ಸ್ ಏನೇನೈತ್ರಿ?
ಒಂಬತ್ತು ಗಂಟೆಗೆ ರೀ.
ಮುಂಜಾನೆ ಒಂಬತ್ತು ಗಂಟೆಯಿಂದ
ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆ ರೀ.
ಸಾಯಂಕಾಲ ಆರು ಗಂಟೆವರೆಗೂ ರೀ.
ಹ್ಞೂ, ಆರು ಗಂಟೆವರೆಗೆ ಬರ್ಬೋದು ರೀ.
ಹಾಂ ಹಾಂ.
ಆರು ಗಂಟೆ ನಂತರ ನಾವು ಲಾಕ್ ಮಾಡ್ತೀವಿ.
ದೊಡ್ಡೋರಿಗೆ ಹಾಂ ಐದು ರೂಪಾಯಿ ಚಾರ್ಜ್ ಐತಿ, ಸಣ್ಣ ಮಕ್ಕಳಿಗೆ ಮೂರು ರೂಪಾಯಿ ಚಾರ್ಜ್ ಐತಿ ನೋಡ್ರಿ.
ಮೂರು ರೂಪಾಯಿ ರೀ. ಹ್ಞೂ.
ಸೊ ಇಲ್ಲಿ ಬರೀ ಜಿಂಕೆ ಮತ್ತೆ ಏನೇನು ಅದಾವ್ರಿ ಇಲ್ಲಿ?
ಇಲ್ಲಿ ಜಿಂಕಿ, ಸಾರಂಗ, ಕೃಷ್ಣಮೃಗ, ಮೊಲ ಅದಾವ.
ಹಾಂ ಹಾಂ ಎಲ್ಲ ಸರ್.
ಹಿಂಗೆ ಹಿಂಗೆ ಸ್ಟೇಟ್ ಹೋದ್ರೆ ಕೆಳಗೆ ಒಂದು ಆಶ್ರಮ ಐತಿ.
ಹಾಂ, ಗವಿನೂ ಅಲ್ಲೇ ಐತೇನ್ರಿ?
ಹಾಂ, ಸ್ವರ್ಗಾಶ್ರಮ ಐತ್ರಿ. ಅಲ್ಲಿ ಒಂದು ಗವಿ ಮಠನೂ ಐತ್ರಿ. ಇಲ್ಲಿ ಐತ್ರಿ ಅದು ಗವಿ.
ಹಾಂ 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 ಹಾಂ.
ಮ್ಯಾಲ ಒಂದು ಆಶ್ರಮ ಐತ್ರಿ. ಅಲ್ಲಿ ಪಾಂಡುರಂಗನ ಗುಡಿ ಅದ, ಒಂದು ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಹೋದ್ರೆ ಗವಿ ಐತಿ ನೋಡ್ರಿ.
ಗವಿ ಐತ್ರಿ ಈ ಕಡೆ. ಆಯ್ತು, ಹಾಂ, thanks sir.
ಹ್ಞೂ, ತೋರ್ಸೈತಿ ಹೋದ್ರೆ ಇಲ್ಲಿ ಒಂದು ಗವಿ ಐತಿ.
ಅಯ್ಯಯ್ಯೋ, ಎಷ್ಟು ಕೊಂಡದವಲ್ಲ.
ಅಲ್ಲಿ ಜಿಂಕೆ ಮರಿ ಐತಿ.
ಹಾಂ,
ಬಾಬಿ, ಇದು ಮತ್ತೆ ನೋಡಿದ್ರು ಕೋಡ್
ಇದು ಹ್ಞೂ. ಸೊ ನೀವು ಅಲ್ಲಿ ನೋಡ್ರಲ್ಲಿ ಎಷ್ಟು ಅದಾವು ಜಿಂಕೆಗಳ.
ಹಾಯ್ ಸರಂಗ ಬಾಬಿ, ಮತ್ತಿರದವಂತ
ಇವ
ಕೋಡ್ ಕುಡಿಸ್ತದ.
ಹೋಯ್ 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 ಹೋಯ್.
ಇದು ಪೂರ್ತಿ ಅರಣ್ಯ ಪ್ರದೇಶನ ಐತ್ರಿ. ಅರಣ್ಯ ಪ್ರದೇಶದೊಳಗ ಈ ರೀತಿ ಬೇಲಿ ಹಾಕಿ ಇಲ್ಲೇ ಆ, ಜಿಂಕೆ, ಕೃಷ್ಣಮೃಗ, ಸಾರಂಗ, ನವಿಲು ಕೂಡ ಇದ್ದು ರೀ. ಈಗ ನವಿಲು ಕಾಣಿಸವಲ್ಲು. ಮತ್ತು ಮೊಲ ಕೂಡ ಈ ರೀತಿ ಮಾಡ್ಯಾರ. ಸಣ್ಣ ಮಕ್ಳಿಗಂಕರು ಬಹಳಷ್ಟು ಇಷ್ಟ ಆಗತ್ತೆ. ಬರೇ ದೇವಸ್ಥಾನಕ್ಕೆ ಅಷ್ಟ ಅಲ್ದನ ನೀವು ಒಂದ್ ರೀತಿ ಆ, ಶಾಂತವಾಗಿ ನಿಮ್ಮ ಒಂದು ದಿನವನ್ನ ಕಳಿಬೇಕು, ಪ್ರಶಾಂತವಾದ ವಾತಾವರಣಕ್ಕ ಅಂದಾಗು ಟೈಮ್ ಒಳಗು ಈ ಒಂದು ದೇವಸ್ಥಾನಕ್ಕೆ ನೀವು ಭೇಟಿ ಕೊಡ್ಬೋದು ನೋಡ್ರಿ. ಮಕ್ಳಿಗೂ ಬಹಳ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಒಂದ್ ರೀತಿ ಆರಾಮ್ಸೆ ಜಾಗ ಅಂತನೇ ಹೇಳ್ಬೋದಾಗೈತಿ. ಈ ರೀತಿ ನಾವು ಜಿಂಕೆವನ್ನ ನೋಡ್ಕೊಂಡು ಮುಂದೆ ಸಾಗಿದ ಮೇಲೆ ಇಲ್ಲೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ದೇವಸ್ಥಾನಗಳದಾವ್ರಿ. ಅದಕ್ಕೆ ಅದರದೇ ಆದಂತಹ ಆ, ಚಿಕ್ಕ ಚಿಕ್ಕ ಇತಿಹಾಸಗಳು ಕೂಡ ಐತಿ.
ಇಲ್ಲಿ ಬಂದ್ರೆ ನಿಮಗೆ ಮತ್ತೊಂದು ದೇವಸ್ಥಾನ ಸಿಗ್ತೈತಿ. ಇದು ನಾರಾಯಣಮ್ಮನ ಗುಡಿ ಅಂತ. ಮುಂದೆ ಹೋಗ್ಬೇಕನ್ರಿ? ಈ ಜಿಂಕೆ ವನ ಏನೈತಲ್ಲ, ಈ ಜಿಂಕೆ ವನದ ಅಪೋಸಿಟ್ ನಿಮ್ಗೆ ಈ ರೀತಿ ದಾರಿ ಬರ್ತೈತಿ. ಸೊ ಇಲ್ಲಿ ಮ್ಯಾಲ ಹೋದ್ರೆ ನಿಮಗೆ ಗವಿ ಸಿಗ್ತೈತಿ. ಬಂದ್ಮೇಲೆ ನಿಮಗೆ ಇದು ಇವಾಗ ಕಟ್ಟಡವನ್ನ ಕಟ್ಸಾರ, ಬಟ್ ಇದು ಬಿಫೋರ್ ನ್ಯಾಚುರಲ್ ಗುಹೆ ಇತ್ತು. ಬರ್ರಿ, ನಿಮ್ಗೆ ಒಳಗೆ ನ್ಯಾಚುರಲ್ ಗುಹೆ ಯಾವ ರೀತಿ ಐತೆ ಅಂತ ಹೇಳಿ ತೋರಿಸ್ತೀನಂತ. ಇಲ್ಲೇ ತಪಸ್ಸಿ ಕೂತಂತ ಸ್ಥಳ ಐತಿ. ಸರಿ ಇಲ್ಲಿ ಇಲ್ಲಿ ಒಳಗೆ ಬಂದ್ರ ಪೂರ್ತಿ ಈ ರೀತಿ ಕಲ್ಲಿನ ಗುಹೆ ಐತಿ. ಇಲ್ಲೇ ತಪಸ್ಸು ಮಾಡಿದಂತಹ ಸ್ಥಳ ಅಂತೇಳಿ ಹೇಳ್ತಾರ. ಸೊ ಇದು ತಪಸ್ಸು ಮಾಡಿದಂತಹ ಗುಹೆ ಐತಿ. ಇದು ಫುಲ್ ಎಲ್ಲ ಕಲ್ಲಿಂದ ಐತ್ರಿ. ನೋಡ್ಬೋದು ನೀವು, ನ್ಯಾಚುರಲ್ ಗುಹೆ ಐತಿ. ತಡಿ ಹಗರ್ಕ ಕಾಲ ನೋಡ್ಕೊಂತ ಬಾ.
ತಡಿ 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 ಫೋನ್. ಇದು ಭಾಳ ಐತಿ.
ಬಾ ಹೋಗ್ತೀರಿ.
ಹಾ, ಇಲ್ಲಿ ಮಟ ಅಷ್ಟೇ ಒಳಗ್ ಲೈಟ್ ಹಾಕ್ಯಾರ,
ಒಳಗ್ ಲೈಟ್ ಐತಿ.
ಲೈಟ್ ಹಾಕ್ಯಾರಿ.
ಹಾ ರೀ.
ಒಂದ್ ಲೈಟ್ ಐತಿ.
ಏನ್ ಅಜ್ಜಿಯ ಏನ್ ನಾವು ಹೋಗೋಣ? ಏರಿ ನಿಂದ್ರಿ, ಲೈಟ್ ಏ ನಿಂದ್ರಿ.
ಸೊ ಬರ್ರಿ ಇಲ್ಲಿ.
ಅಪ್ಪಿ ನಿಂದ್ರಿ, ನಾವು ಬರ್ತೀವಿ.
ಇದು ಒಂದ್ ಲೈಟಿನ ವ್ಯವಸ್ಥೆ ಐತಿ. ಇದು ನ್ಯಾಚುರಲ್ ಗುಹೆ ಐತಿ.
ಏ ಲೈಟ್ ಅದಾವ.
ಅಲ್ಲಿ ಒಳಗ್ ಗುಡಿಯಾಗ ಹೋದೆ.
ಗುಡಿ ಐತಲ್ಲಿ, ಏ ಗುಡಿ ಐತಲ್ ಬರ್ರಿ.
ಇದು ಫುಲ್ ಮಣ್ಣಿನ ಬಾಯ್. ಮುಂದಿನ ಹೋಗುತ್ರಿ, ಎಲ್ಲಿಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಗುಹೆ ಫುಲ್ ಬೇಡ, ಒಳ ಬೇಡ, ಒಳ ಬೇಡ, ಒಳ ಬೇಡ.
ಹೋಗು.
ಸೋನು ಸೋನು ಪೂರ್ತಿ ಒಳಗೈತದ. ಇಷ್ಟ ಸಾಕ್ ಬೇಡವಾ.
ಇಲ್ಲಿ ತರ ಬಜ್ಜಿ ಹೋಗಕ್ ಬರುದಿಲ್ಲ.
ವೈಲ್ಡ್ ಕಾರ್ಡ್ ಇದು ಮುಂದೆ ಹಂಗ ಇನ್ನ ಮುಂದೆ ಎಕ್ಸ್ಪ್ಲೋರ್ ಹೋಗುತ್ರಿ. ಇದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನಮಗೆ ಅಂಜಿಗೆ ಬರಾಕಂತೈತಿ. ಇದು ಫುಲ್ ನ್ಯಾಚುರಲ್ ಗುಹೆ ಐತ್ರಿ ಇಲ್ಲಿ ನೋಡಿದ್ರಲ್ಲ. ಬಟ್ ಈಗ ಹೊರಗೆ ಇದನ್ನ ಇಷ್ಟ ರೀತಿ ಕಟ್ಟಡ ಮಾಡ್ಕೊಂಡಾರ. ಹೋಪ್ ಈ ವಿಡಿಯೋ ಇಷ್ಟ ಆಗೈತಿ ಅಂತ ಹೇಳಿ ಅನ್ಕೊಂತೀನಿ. ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದ್ರೆ ಯಾವುದೇ ಒಂದು ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಇಂತಹ ಅತ್ಯಂತ ಹಿಡನ್ ಪ್ಲೇಸಸ್ಗಳನ್ನು ಮತ್ತು ಕೆಲವೊಂದಿಷ್ಟು ರೇರ್ ರೆಸಿಪಿಗಳನ್ನು ನನ್ನ ವಿಡಿಯೋ ನನ್ನ ಚಾನಲ್ದೊಳಗೆ ಹಾಕ್ತೀನಂತ.
ಬೊಬ್ಬೆ ಸೀತಾಪತಲ್ ಅದಾವು.
Thank you for watching. ಹೆಂಗಿತ್ತಮ್ಮ ಅಂಜಿಕ್ ಬಂತ ಒಳಗೆ ಗುಹೆದಾಗ? ಯವ್ವಾ.
ನಿನಗೆ ಅಜ್ಜಿ ಕೂತ್ರ ನನಗೆ ಇನ್ನೂ ಸ್ವಲ್ಪ ಒಳಗೆ ಹೋಗಿ ಇನ್ನೂ ಸ್ವಲ್ಪ ನೋಡ್ಬೇಕು ಅನ್ಸಿತ್ತು, ಅಷ್ಟು ಲೈಕ್ ಆಗಿತ್ತು. ಆ ಮೊಲ ಭಾಳ ಇಷ್ಟ.